ಸ್ನೇಹಿತರೆ ನೋಡಿ, Gruhalakshmiಯ ಏಳನೇ ಕಂತಿನ ಹಣದ ಬಗ್ಗೆ ಒಂದೆರಡು ಅಪ್ಡೇಟ್ಗಳನ್ನು ಇವತ್ತು ಬಂದಿವೆ. ಅವು ಯಾವುವು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ನೀವು Gruhalakshmiಯ ಏಳನೇ ಕಂತಿನ ಹಣವನ್ನು ಪಡೆಯುತ್ತಿದ್ದರೆ ಈ ವಿಡಿಯೋನು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು Gruhalakshmiಯ ಏಳನೇ ಕಂತಿನ ಹಣವನ್ನು ಯಾವಾಗ ಬಿಡುಗಡೆ ಆಗುತ್ತದೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಮೊದಲ ಬಾರಿ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ. ನೋಡಿ ಸ್ನೇಹಿತರೆ, Gruhalakshmiಯ ಬಂದಿರಕಂತ Gruhalakshmi ಮಹಿಳೆಯರಿಗೆ ಬಂದಿರಕಂತ ಆರು ಕಂತುಗಳನ್ನು ಯಾರಿಗೆ ಬಂದಿದೆಯೋ ಅವರಿಗೆ ಎರಡು ಅಪ್ಡೇಟ್ಗಳು ಇವೆ ಅಂತ ಹೇಳ್ಬೋದು. ಯಾವುದು ಅಪ್ಡೇಟ್ ಒಂದನೇದಾಗಿ ಹೇಳುವುದಾದರೆ ನೋಡಿ, ನಿಮಗೆ ಒಂದನೇದಿಂದ ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು ಮತ್ತು ಐದನೇ ಕಂತು, ಆರನೇ ಕಂತಿನ ಹಣ ಬಂದಿದ್ದರೆ ಅವರಿಗೆ ಇವತ್ತು ಏಳನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುತ್ತಾರೆ ಅಂತ ಹೇಳಿದ್ದಾರೆ. ನಿಮಗೆ ಇವತ್ತು ಖಂಡಿತವಾಗಿ ಸಾಯಂಕಾಲ ನಿಮಗೆ ಗ್ಯಾರಂಟಿ ಹಣವನ್ನು Gruhalakshmiಯ ಎರಡು ಸಾವಿರ ಹಣವನ್ನು ಜಮಾವಣೆ ಖಂಡಿತವಾಗಿಯೂ ಆಗುತ್ತದೆ. ಮತ್ತು ಎರಡನೇ ಅಪ್ಡೇಟ್ ಏನೆಂದರೆ, ನಿಮಗೆ ಪೆಂಡಿಂಗ್ ಹಣ ಇನ್ನೂ ಬಂದಿಲ್ಲ ಅಂದರೆ, ನಿಮಗೆ ಎರಡನೇ ಕಂತಿನ ಹಣ ಬಂದಿಲ್ಲ ಅಂದರೆ ನಾಲ್ಕು ಸಾವಿರ ರೂಪಾಯಿ ಗ್ಯಾರಂಟಿ ಬರುತ್ತದೆ. ಮತ್ತು ನಿಮಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂದರೆ ಆರು ಸಾವಿರ ರೂಪಾಯಿ ಗ್ಯಾರಂಟಿ ಬರುತ್ತದೆ. ಮತ್ತು ನಿಮಗೆ Gruhalakshmi ಅರ್ಜಿ ಹಾಕಿದ ಬಳಿಕ ಒಂದನೇ ಕಂತಿನಿಂದ ಒಟ್ಟೆ ಹಣ ಬಂದಿಲ್ಲ ಅಂದರೆ ಅವರಿಗೆ ಹನ್ನೆರಡು ಸಾವಿರ ರೂಪಾಯಿ ಖಂಡಿತವಾಗಿ ಇವತ್ತು ಸಾಯಂಕಾಲ ರಿಲೀಸ್ ಮಾಡಲಾಗುತ್ತದೆ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಯೋಜನೆಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯಾಗಿ ಮಾಹಿತಿಯನ್ನು ನೀಡಿದ್ದಾರೆ. ನೀವು ಪೆಂಡಿಂಗ್ ಹಣ ಇದ್ದರೆ ನಿಮಗೆ ಖಂಡಿತವಾಗಿಯೂ ಎರಡು ಸಾವಿರ ರೂಪಾಯಿ ಖಂಡಿತವಾಗಿಯೂ ಜಮಾವಣೆ ಆಗುತ್ತದೆ ಮತ್ತು Gruhalakshmiಯ ಏಳನೇ ಕಂತಿನ ಹಣವನ್ನು ಖಂಡಿತವಾಗಿಯೂ ಜಮಾವಣೆ ಆಗುತ್ತದೆ. ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಗೆ Gruhalakshmi ಮಹಿಳೆಯರಿಗೆ ಗ್ಯಾರಂಟಿ Gruhalakshmiಯ ಏಳನೇ ಕಂತಿನ ಹಣವನ್ನು ಜಮಾವಣೆ ಆಗುವುದು ಫಿಕ್ಸ್ ಅಂತ ನಾನು ನಿಮಗೆ ಹೇಳುತ್ತೇನೆ. ನೀವು ಒಂದನ್ನು ಅಂತೂ ಖಂಡಿತವಾಗಿಯೂ ಪಾಲಿಸಲೇಬೇಕು. ಏನೆಂದರೆ, ನೀವು ನಿಮ್ಮ ಅಕೌಂಟನ್ನು N P C I mapping ಆಗಿರಬೇಕು ಮತ್ತು ನೇಮ್ ಮಿಸ್ಮ್ಯಾಚ್ ಆಗಿರಬಾರದು. ಆದರೆ ನಿಮಗೆ Gruhalakshmiಯ ಏಳನೇ ಕಂತಿನ ಹಣವನ್ನು ಜಮಾವಣೆ ಆಗಲು ಕಷ್ಟವಾಗುತ್ತದೆ ಅಂತ ಹೇಳ್ಬೋದು ಮತ್ತು ರಿಜೆಕ್ಟ್ ಆಗುವ ಚಾನ್ಸಸ್ ಕೂಡ ಇದೆ ಅಂತ ನಾನು ನಿಮಗೆ ಹೇಳುತ್ತೇನೆ. ನೋಡಿ, ನಿಮಗೆ Gruhalakshmiಯ ಎರಡು ಸಾವಿರ ರೂಪಾಯಿ ಹಣ ಬರಬೇಕಾದರೆ ನೀವು ನಿಮ್ಮ ಬ್ಯಾಂಕಿಗೆ ಹೋಗಿ ಒಂದು ಸಲ ನಿಮ್ಮ ಆಧಾರ್ ಸೀಡಿಂಗ್ ಅನ್ನು ಖಂಡಿತವಾಗಿಯೂ ಮಾಡಿಸಿ. ನಿಮಗೆ ತಾನಾಗಿಯೇ Gruhalakshmiಯ ಎರಡು ಸಾವಿರ ರೂಪಾಯಿಯನ್ನು ಖಂಡಿತವಾಗಿಯೂ ಜಮಾವಣೆ ಆಗುವ ಸಾಧ್ಯತೆ ಕೂಡ ಬಹಳಷ್ಟು ಇದೆ ಅಂತ ಹೇಳ್ಬೋದು. ನೋಡಿ, ನಿಮಗೆ Gruhalakshmi ಮತ್ತು ಅನ್ನಭಾಗ್ಯ ಮತ್ತು Yuvanidhi ನಿಮಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳು ಬೇಕಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದೇ ಒಂದು ಲೈಕ್ ಮಾಡಿ. ವಿಡಿಯೋ ಕೊನೆಯವರೆಗೂ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.